ಹಿರಿಯ ಕಿರಿಯ ನಾಯಕರುಗಳೇ ಮತ್ತು ಕಾರ್ಯಕರ್ತರುಗಳೇ, ಈಗಾಗಲೇ ಮಾತನಾಡಿದ ಬಹಳಷ್ಟು ಕಾಂಗ್ರೆಸ್ಸಿನ ಧುರೀಣರು ಈ ಒಂದು ಪ್ರತಿಭಟನೆಯ ಉದ್ದೇಶವನ್ನು ನಿಮ್ಮ ಮುಂದೆ ಸವಿವರವಾಗಿ ಹೇಳಿದ್ದಾರೆ. ನನ್ನ ಸುದೀರ್ಘವಾದ ರಾಜಕೀಯ ಅವಧಿಯಲ್ಲಿ ರಾಜ್ಯಪಾಲದಿಂದ ದೊಡ್ಡ ಪ್ರಮಾದ ಈ ಸಲ ಆಗಿದೆ. ಕಾರಣ ಏನು ಅಂತ ಹೇಳಿದರೆ, ಹಿಂದಿನ ಬಿಜೆಪಿ ಸರ್ಕಾರವೇ ನಮ್ಮ ಸಿದ್ದರಾಮಯ್ಯನವರ ಧರ್ಮಪತ್ನಿಯ ಹೆಸರಿನಲ್ಲಿದ್ದಕ್ಕಂಥ ಸ್ಥಳವನ್ನು ಎಕ್ವೈರ್ ಮಾಡದೆ, ಕಾಂಪನ್ಸೇಷನ್ ಕೊಡದೆ ಎಕ್ವೈರ್ ಮಾಡಿದ್ದಕ್ಕಾಗಿ ಅದಕ್ಕೆ ಪರಿಹಾರವಾಗಿ ಇವತ್ತು 14 ಸೈಟುಗಳನ್ನು ಕಾನೂನುಬದ್ಧವಾಗಿ ಕ್ರಮಬದ್ಧವಾಗಿ ಮೈಸೂರಿನ ನಗರಾಭಿವೃದ್ಧಿ ಪ್ರಾಧಿಕಾರವರು ಕೊಟ್ಟಿದ್ದಾರೆ. ಈಗ ನಾನು ಕೂಡ ಒಂದು ಮೂಡ ಅಧ್ಯಕ್ಷನಾಗಿದ್ದೆ. ಈಗ ಸದಾಶಿವ ಉಳ್ಳಾಲ್ರವರು ಕೂಡ ನಮ್ಮೊಂದಿಗೆ. ನಾವೆಲ್ಲ ಮೂಡ ಅಧ್ಯಕ್ಷರಾದ ನಮ್ಮ ಅನುಭವವನ್ನು ನಿಮ್ಮ ಮುಂದೆ ಹೇಳುವುದಿದ್ದರೆ, ನಾವು ಯಾವುದೇ ಆಸ್ತಿಯನ್ನು ಎಕ್ವೈರ್ ಮಾಡಿ ಅದರ ಓನರಿಗೆ ಕಾಂಪೆನ್ಸೇಷನ್ ಕೊಟ್ಟ ಬಳಿಕ ಮಾತ್ರ ಅದನ್ನು ನಾವು ಅಭಿವೃದ್ಧಿಪಡಿಸಬೇಕು. ಆದರೆ ಹಿಂದಿನ ಬಿಜೆಪಿ ಸರ್ಕಾರ ಕಾಂಪೆನ್ಸೇಷನ್ ಕೊಟ್ಟದೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಿಯಮ್ಮನವರ ಸ್ಥಳವನ್ನು ಎಕ್ವೈರ್ ಮಾಡಿ ಕಾಂಪೆನ್ಸೇಷನ್ ಕೊಡದ ಕಾರಣ ಇವತ್ತು ಅದಕ್ಕೆ ಬದಲಾಗಿ 14 ಸೈಟುಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಏನು ತಪ್ಪು ಇದೆ ಎಂಬುದನ್ನು ಬುದ್ಧಿವಂತರಾದ ನಾವು ಅರ್ಥ ಮಾಡಿಕೊಳ್ಬೇಕು. ಬಿಜೆಪಿ ಸರ್ಕಾರ ಇದ್ದಾಗ ಆವತ್ತಿನ ನಗರಾಭಿವೃದ್ಧಿ ಕೊಟ್ಟ ಭೂಮಿಯ ಮೇಲೆ ಈಗ ಅವರೇ ನಮ್ಮ ಮೇಲೆ ಆಪಾದನೆ ಹಾಕುವುದಂತ ಹೇಳಿದರೆ ಇದು ಎಷ್ಟು ಸರಿ ಎಂಬುದನ್ನು ಬುದ್ಧಿವಂತ ಜನ, ನಾಯಕರು ಮತ್ತು ಜನರು ಇವತ್ತು ಅರ್ಥ ಮಾಡಿಕೊಳ್ಬೇಕು. ಆದ್ದರಿಂದ ಸುಳ್ಳುಗಳನ್ನೇ ಬಂಡವನ್ನ ಆಗಿ ಮಾಡಿ, ಸುಳ್ಳಿನಿಂದಲೇ ಜನರನ್ನ ತಪ್ಪುದಾರಿಗೆ ಎಳೆದು, ಸುಳ್ಳಿನಿಂದಲೇ ಕೇಂದ್ರದಲ್ಲಿ ಮತ್ತು ಒಂದೊಮ್ಮೆ ನಮ್ಮ ಈ ರಾಜ್ಯದಲ್ಲೂ ಕೂಡ ಅಧಿಕಾರವನ್ನು ಗಳಿಸಿದ ಬಿಜೆಪಿಯವರು ಈಗ ಪುನಃ ನಾವು 135 ಶಾಸಕರನ್ನು ಹೊಂದಿ ಬಹಳ ಬಲಿಷ್ಠವಾದ ಸರ್ಕಾರ ಇಲ್ಲಿ ಇದ್ದಾಗಲೂ ಕೂಡ ಈ ಸರ್ಕಾರವನ್ನು ದುರ್ಬಲಗೊಳಿಸಬೇಕಂತಕ್ಕಂಥ ಕನಸನ್ನು ಕಾಣುವುದು ನಿಜವಾಗಿಯೂ ಮೂರ್ಖತನದ ಪರಮಾವಧಿ. ಯಾಕಂತ ಹೇಳಿದರೆ ಇವತ್ತು ಬುದ್ಧಿ ಜನವಂತ ಜನ ಅರ್ಥ ಮಾಡಿಕೊಂಡಿದ್ದಾರೆ. ನಮಗೆ 135 ಶಾಸಕರಿದ್ದಾರೆ. ಈಗ ಈ ಸರ್ಕಾರವನ್ನ ಬೀಳಿಸುವುದಷ್ಟು ಸುಲಭದ ಕೆಲಸ ಅಲ್ಲ ಎಂಬುದನ್ನ ಇವತ್ತು ಬಿಜೆಪಿಯ ಕೇಂದ್ರ ಮತ್ತು ರಾಜ್ಯದ ನಾಯಕರುಗಳಿಗೂ ಅರ್ಥ ಮಾಡಿಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ. ಅದನ್ನು ಅರ್ಥ ಮಾಡಿಕೊಂಡು ನೀವು ಕಾನೂನುಬದ್ಧವಾಗಿ ಆಡಳಿತ ಮಾಡಬೇಕು ವಿನಃ ಕಾನೂನು ವಿರುದ್ಧವಾಗಿ ಇವತ್ತು ಆಡಳಿತ ಮಾಡುವುದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆಯನ್ನ ನಿಮ್ಮ ಮುಂದೆ ನಾವು ಕೇಳಲೇಬೇಕಾಗಿದೆ. ಆದ್ದರಿಂದ ಇವತ್ತು ನಾನು ಆ ಬಗ್ಗೆ ಹೆಚ್ಚಿಗೆ ಮಾತನಾಡಿದೆ. ಇವತ್ತು ಸಿದ್ದರಾಮಯ್ಯನವರ ವ್ಯಕ್ತಿತ್ವದ ಬಗ್ಗೆ ಒಂದೆರಡು ಮಾತುಗಳನ್ನು ನಾವು ಹೇಳಲೇಬೇಕಾಗಿದೆ. ದೇವರಾಜ ಅರಸೂರವರ ಬಳಿಕ ಈ ರಾಜ್ಯ ಕಂಡ ಒಬ್ಬ ಅಪರೂಪದ ಅದ್ವಿತೀಯ ಮುಖ್ಯಮಂತ್ರಿ ಇದ್ದರೆ ಅದು ಸಿದ್ದರಾಮಯ್ಯನವರು. ಇವತ್ತು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ 5 ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿ ಈ ರಾಜ್ಯದ ಎಲ್ಲ ಧರ್ಮದ ಎಲ್ಲ ವರ್ಗದ ಶೋಷಿತ ವರ್ಗಕ್ಕೆ ನ್ಯಾಯವನ್ನು ಕೊಟ್ಟಂತ ಒಬ್ಬ ಮುಖ್ಯಮಂತ್ರಿಗಳ ಬಗ್ಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ದಿದ್ದರೂ ಕೂಡ ಸುಳ್ಳು ಆಪಾದನೆಯನ್ನು ನೀವು ಮಾಡುವುದು ಖಂಡನೀಯ. ಇದಕ್ಕೆ ನೀವು ಪೂರ್ಣ ವಿರಾಮ ಹಾಕಿಕೊಳ್ಳಲೇಬೇಕು. ಇಲ್ಲದಿದ್ದರೆ ಮುಂಬರುವ ದಿನಗಳಲ್ಲಿ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ನಮ್ಮ ಸರ್ಕಾರ ಅಂತೂ ಬೀಳುವುದೇ ಇಲ್ಲ. ನಾವು 5 ವರ್ಷ ಆಡಳಿತವನ್ನು ಇಲ್ಲಿ ನಡೆಸಿಯೇ ನಡೆಸ್ತೇವೆ. ಆದ್ದರಿಂದ ಈ ಪ್ರತಿಭಟನೆಯನ್ನು ನಾವು ಮಾಡಿದ್ದೇವೆ. ನಮಗೆ ನಿಮಗೆ ಎಲ್ಲರೂ ಕೂಡ ದೇವರ ದಯೆ ಇದ್ದರೆ ಇವತ್ತು ಬಿಜೆಪಿಯವರ ಪೊಳ್ಳು ಆಪಾದನೆ ಜನರು ನಂಬುವುದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭಾರತ್.